ಈ ಬಾರಿ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಒಂದು ಸ್ಪೆಷಲ್ ಕೌಂಟರ್ ಇದೆ, ಅದುವೇ C M selfie for you ಅನ್ನುವಂಥದ್ದು. ಇಲ್ಲಿ ಹೊಟ್ಟೆ ತುಂಬ ತಿನ್ಬೋದು, ಜೊತೆಗೆ ಸೆಲ್ಫಿ ಕೂಡ ಪಡಿಬಹುದು. ಈಗಂತೂ ಪ್ರತಿಯೊಬ್ಬರು ಕೂಡ ಸೆಲ್ಫಿ ಕ್ರೇಜ್ ಜಾಸ್ತಿ. ಸೆಲ್ಫಿಗೆಲ್ಲ ಮೊಬೈಲ್ ಎಲ್ಲ ಹೀಗೆ ಇಟ್ಕೋಬೇಕಾಗುತ್ತೆ. ಆದ್ರೆ ಎಲ್ಲ ನೋಡ್ಬೋದು ನೀವು, ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅಲ್ಲಿ ಮೊಬೈಲ್ ಫಿಕ್ಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ಸೆಲ್ಫಿ ಕ್ರಿಯೇಟ್ ಆಗುತ್ತೆ, ಅದು ಕೂಡ ರೊಟೇಟ್ ಮೋಡ್ ಅಲ್ಲಿ. ಇದು ಕಂಪ್ಲೀಟ್ ಆಗಿ three sixty degree selfie corner ಇದು. ಸರ್, ಹೇಗಿದೆ ಎಲ್ಲ ಜನರ ಎಕ್ಸ್ಪೀರಿಯನ್ಸ್ ಎಲ್ಲ? ಎಷ್ಟು ಜನ ಬರ್ತಾ ಇದ್ದಾರೆ? ಈ ಎಕ್ಸ್ಪೀರಿಯನ್ಸ್ ಇಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ಈ ಲಕ್ಷ ದೀಪೋತ್ಸವದಲ್ಲಿ. ಜನರ ರಿಯಾಕ್ಷನ್ಸ್ ಹೇಗಿದೆ?
ಹಾ, ತುಂಬಾ ಚೆನ್ನಾಗಿದೆ ಮೇಡಮ್, ಕ್ಯೂರಿಯಾಸಿಟಿ ಆಗಿದೆ. ಮ್- ನಮ್ದು ಇವು ಮೊದ್ಲೇ ಒಂದ್ ಮಾತ್ರ ಇರೋದಲ್ವಾ, ಕ್ಯೂರಿಯಾಸಿಟಿ ಜಾಸ್ತಿ ಇದೆ ಜನಗಳಿಗೆ.
ಓಕೆ, ಸೊ ಪ್ರತಿಯೊಬ್ಬರು ಕೂಡ ಸೆಲ್ಫಿ ಕ್ರೇಜ್ ಜಾಸ್ತಿ.
ಹಾ.
ಎಲ್ಲರೂ ಮೊಬೈಲ್ ಇಟ್ಕೊಂಡು ಸ್ಟಿಕ್ ಇಟ್ಕೊಂಡು ಸೆಲ್ಫಿ ತಗೋತಾರೆ. ಬಟ್ ಅದಕ್ಕೆ ಇದು ಎಷ್ಟು ಡಿಫ್ರೆಂಟ್ ಅಂತ?
ಅಂದ್ರೆ ಅದು ನಾವು ಮ್ಯಾನುವಲ್ ಆಗಿ ಫೋರ್ಸ್ ಮಾಡ್ಬೇಕಾಗುತ್ತೆ, ಇದು ಆಗಲ್ಲ. ಅವ್ರ ಆಕ್ಷನ್ಗಳು ರಿಯಾಕ್ಷನ್ಗಳು ಕೂಡ ಕವರ್ ಮಾಡ್ಬೋದು, ಆದ್ರೆ ಸೆಲ್ಫಿ ಮಾಡ್ಲಿಕ್ಕೆ ಆಗಲ್ಲ. ಇದು ಅದೇ ಡಿಫ್ರೆನ್ಸ್. ಅವ್ರ ಏನ್ ಎಕ್ಸ್ಪ್ರೆಷನ್ ಇರ್ತದೆ, ಡ್ಯಾನ್ಸ್ ಮಾಡೋದಾಗ್ಲಿ ಎಕ್ಸ್ಪ್ರೆಷನ್ ಕೊಡೋದು ಕೊಡ್ಬೋದು, ಸೆಲ್ಫಿ ಕೊಡ್ಲಿಕ್ಕೆ ಆಗಲ್ಲ. ಬರೀ ಫೋಟೋ ಮಾತ್ರ ಚಾನ್ಸಸ್. ನಮ್ಮಲ್ಲಿ ಆಗಲ್ಲ, ಫೋಟೋ ಕಮ್ಮಿ ವಿಡಿಯೋಸ್ ಕವರ್ ಮಾಡ್ಬೋದು.
ಓಕೆ, ಇನ್ನೊಂದ್ಸರಿ ಸ್ಪೆಷಲ್ ಆಗಿ ಚಾಟ್ಸ್ ಕೂಡ ಇದೆ. ಒಂದ್ ಕಡೆ ಸೆಲ್ಫಿ, ಒಂದ್ ಕಡೆ ಚಾಟ್ಸ್. ಇದು ಹೇಗೆ ಇಷ್ಟೊಂದು ಕ್ರಿಯೇಟಿವ್ ಆಗಿ ಮಾಡಿದ್ದೆ?
ಅಂದ್ರೆ ರೆಗ್ಯುಲರ್ ಆಗಿ ನಾವು ಚೆ- ಪೆಲ್ಲ ರಸ್ತೆಯಲ್ಲಿ ujire ನಮ್ದು ಚಾಟ್ಸ್ ಅಂಗಡಿ ಇದೆ, ಅದನ್ನು ಕೂಡ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಅದರೊಟ್ಟಿಗೆ ಇದನ್ನು ಕೂಡ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ, ಎರಡನ್ನು ಕೂಡ ಮಾಡ್ತಾ ಇದ್ದೇವೆ. C M selfie for you ಅಂತೇಳಿ, C M chaats for you ಅಂತೇಳಿ ಎರಡು ಕೂಡ ನಮ್ದೇ ಸರ್ವಿಸ್. ಬೇಕಿದ್ರೆ ಇವೆಂಟ್ಗಳಿಗೆ ಕೂಡ ನಾವು ಸರ್ವಿಸ್ ಕೊಡ್ತೇವೆ, ಬುಕಿಂಗ್ ಕೂಡ ಮಾಡ್ಕೋಬಹುದು. ಕನ್ವೀನಿಯಂಟ್ ರೇಟ್ ಅಲ್ಲಿ ನಾವು ಅವ್ರಿಗೆ ಕೊಡ್ತೇವೆ. ಇದನ್ನು ಮಷಿನ್, ನಮ್ಮ ಸೆಲ್ಫಿ ಮಷಿನ್ ಕೂಡ ಅವರು ಅವ್ರುಗಳ ಮೆಹಂದಿ, ಬರ್ತಡೇ, ನೇಮಿಂಗ್ ಸೆರೆಮನಿ, ಈ ತರ ಯಾವುದೇ ಇವೆಂಟ್ಗಳು ಇದ್ರು ಕೂಡ ನಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವರಿಗೆ ರಿಯಾಯಿತಿ ದರದಲ್ಲಿ ನಾವು ಸರ್ವಿಸ್ ಕೂಡ ಕೊಡ್ತೇವೆ.
Okay sir, thank you.